ನನ್ನ ಹೆಸರು ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು, ಇವರು ನಮ್ಮ ಚಿಕ್ಕಪ್ಪರ ತೋಟ ಇದು, ಬಣಕಾರ್ ಪ್ರಕಾಶ್ ಅಂತ ಹೇಳ್ಬಿಟ್ಟು.
ಸರ್, ನಮ್ಮ ಹೆಸರು ಸತೀಶ್ ತಪ್ಪಣ್ಣವ್ರ ಅಂತ ಹೇಳಿ.
ಓಕೆ, ಊರು?
ಚಾಕಾಪುರ ಗ್ರಾಮ, ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲೆ.
ನನ್ನ ಹೆಸರು ರುದ್ರಗೌಡ ಪಾಟೀಲ್ ಅಂತೇಳಿ, ಕೋಣಂತಂಗಿ ಗ್ರಾಮ. ಇದು ಗೋವಿಂಜಾಳ ಮೇಜರ್ ಕ್ರಾಪ್ ನಮ್ಮಲ್ಲಿ ಕೋಣಂತಂಗಿ ಗ್ರಾಮದ್ದು. ಇದಕ್ಕೆ ಸೈನಿಕ ಹುಳು ಅಂತ ಬಂತು, ಎಲ್ಲ ರೈತರನ್ನು ಭಾಳ ಹಿಂಸೆ ಮಾಡೈತಿ. ಇದಕ್ಕೆ 2-3 ಸಲ ಸ್ಪ್ರೇ ಕೊಟ್ರು ಎಲ್ಲವೂ ಹೊಡೆದಿದ್ದಾರೆ ರೈತರು, ಆದರೂ ಕಂಟ್ರೋಲ್ ಆಗಿಲ್ಲ. ಇದು ಕೊರೋಕೋ ಕಂಪ್ನಿದು ನಾವು ಸ್ಪ್ರೇ ಮಾಡಿದಾಗ ನಾನು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಒಳ್ಳೆ ಕಲರು ಬಂದೈತಿ, ರಿಸಲ್ಟು ಐತಿ. ರೈತರು ಎಲ್ಲರೂ ಇದನ್ನು ಯೂಸ್ ಮಾಡಿದರೆ ಭಾಳ ಬೆಳೆ ಕಂಡು ಉತ್ಪನ್ನ ಕಾಣ್ಬೋದು ಅಂತೇಳಿ ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ.
ನಾವು ಸೈನಿಕ ಹುಳುಗೆ ನಾವು ನಿಮ್ಮ korko ಅನ್ನೋ ಔಷಧನ ಸ್ಪ್ರೇ ಮಾಡಿದ್ವಿ ಸರ್. ನಾವು ಒಳ್ಳೆ ಒಂದು ಹೊಡೆದ್ಬಿಟ್ಟು ಒಂದು 2-3 ದಿನದೊಳಗೆ ಒಳ್ಳೆ ರಿಸಲ್ಟ್ ಚೆನ್ನಾಗಿದೆ ಸರ್. ಯಾವುದೇ ಒಂದು ಬೇರೆ ಔಷಧ ಸ್ಪ್ರೇ ಮಾಡಿಲ್ಲ. ನಮ್ದು ಆಲ್ಮೋಸ್ಟ್ ಆಲ್ ಮೆಕ್ಕೆಜೋಳ ಎಲ್ಲ ಚೆನ್ನಾಗಿ ಬಂದಿದೆ ಸರ್. ಎಲ್ಲ ರೈತರು ಕೂಡ ಇದನ್ನ ಯೂಸ್ ಮಾಡ್ಬೋದು ಸರ್, korko ಔಷಧವನ್ನು. ಹಂಗಾಗಿ ಒಳ್ಳೆ ಗ್ರೋತ್ ಆಗಿದೆ ಸರ್ ಮೆಕ್ಕೆಜೋಳ ಮಾತ್ರ ನಮ್ದು.
ನಿಮ್ಮ ಪ್ರತಿನಿಧಿಗಳು ಬಂದಿದ್ರು ಸರ್ ನಮ್ಮ ಹೊಲಕ್ಕೆ ರೀ.
ಹಾ.
ನಾನು ಮೆಕ್ಕೆಜೋಳ ಬೆಳೆತೇನ್ರಿ ಬೇಸಿಗೆದು.
ಓಕೆ.
ಇದು korko ಅಂತೇಳಿ ಇದನ್ನ ಸ್ಪ್ರೇ ಮಾಡಕ್ ಕೊಟ್ಟಿದ್ರಿ.
ಯಾವತ್ತು ಮಾಡಿದ್ರಿ ಸರ್?
ಸರ್, 12ನೇ ತಾರೀಕಿಗೆ ಮಾಡಿದ್ವಿ.
ಓಕೆ ಓಕೆ, ನಮ್ಮ ಹುಡುಗರು ಬಂದು ನಿಮಗೆ ಡೆಮೋ ಕೊಟ್ಟಿದ್ರಾ?
ಡೆಮೋ ಕೊಟ್ಟಿದ್ರು ಸರ್.
ಓಕೆ.
ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬಂತ್ರಿ.
ಹಾ.
ಗೆದ್ದಲ್ ಹುಳ ಅದೆಲ್ಲ ಹೋಗ್ಬಿಟ್ಟಿದ್ರಿ.
ಓಕೆ.
ಒಳ್ಳೆ ರಿಸಲ್ಟ್ ಬಂದಿದ್ರಿ.
ಮೇನ್ ಸೈನಿಕ ಪ್ರಾಬ್ಲಮ್ ಇರುತ್ತೆ.
ಪ್ರಾಬ್ಲಮ್ ಇತ್ತು. ಎಲ್ಲ ಈ ಸುತ್ತಮುತ್ತ ರೈತರೆಲ್ಲ ಬಂದು ನಮ್ಗೆ ಇದನ್ನ ಕೇಳತ್ತಾರೆ.
ಓಕೆ.
ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ.